ಮೈಸೂರಿನ ಪ್ರತಿಷ್ಠಿತ ಕೆವಿಸಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಖ್ಯಾತ ಕೀಲು ಮತ್ತು ಮೂಳೆ ತಜ್ಞರಾದ ಡಾಕ್ಟರ್ ನಂದೀಶ್ ಕುಮಾರ್ ಕೆಸಿ ರವರಿಂದ ಸುದ್ದಿಗೋಷ್ಠಿ. ಡಾಕ್ಟರ್ ನಂದೀಶ್ ಕುಮಾರ್ ಕೆಸಿ ಮಾತನಾಡಿ, 2015ರಿಂದ 2022ರವರೆಗೆ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ಸ್ಕಲ್ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದೆ. ನಾವು 2008ರಲ್ಲಿ ಕೆವಿಸಿ ಹೋಟೆಲ್ ಅನ್ನ ಪ್ರಾರಂಭಿಸಿದೆವು. 2022ರವರೆಗೂ ನಡೆಸಿಕೊಂಡು ಬಂದೆವು. ಕರೋನಾ ಬಂದ ಸಮಯದಲ್ಲಿ ಹೋಟೆಲ್ ತೆರವುಗೊಳಿಸಿ ನಂತರ 2022ರಲ್ಲಿ ನೂತನವಾಗಿ ಕೆವಿಸಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಅನಾವರಣ ಮಾಡಿದೆವು. ಈ 4 ವರ್ಷದಲ್ಲಿ ನಮ್ಮ ಕೆವಿಸಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಜನರ ಮನಸ್ಸನ್ನ ಗೆದ್ದಿದೆ. ಇದರ ಪೂರಕವಾಗಿ ಮಂಡ್ಯ ಜಿಲ್ಲೆ ಪಾಂಡವಪುರ ಟೌನ್ನಲ್ಲಿ ನಮ್ಮ ತಾಯಿ ಹೆಸರಿನಲ್ಲಿ ಶ್ರೀ ಲಕ್ಷ್ಮೀ ಕೆವಿಸಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಅನಾವರಣಗೊಳಿಸುತ್ತಿದ್ದೇವೆ. ಕೆವಿಸಿ ಅನ್ನುವುದು ನಮ್ಮ ತಂದೆಯ ಹೆಸರು. ನಮ್ಮ ತಂದೆ ಮತ್ತು ನಾನು ಕೂಡ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದೇವೆ. ಇನ್ನು ನಮ್ಮ ಆಸ್ಪತ್ರೆಗಳಿಗೆ ಮೈಸೂರು ಸುತ್ತಮುತ್ತಲಿನ ಜನರು ಸಹಕರಿಸಿದ್ದೀರಿ. ಅದೇ ರೀತಿ ಕೂಡ ಪಾಂಡವಪುರದ ನೂತನ ಲಕ್ಷ್ಮೀ ಆಸ್ಪತ್ರೆ ಸೇವೆ ಸಲ್ಲಿಸಲು ಮಂಡ್ಯ ಜಿಲ್ಲೆಯ ಸುತ್ತಮುತ್ತಲಿನ ಸಾರ್ವಜನಿಕರು ಸಹಕರಿಸಬೇಕೆಂದು ಮನವಿಯನ್ನ ಮಾಡಿಕೊಂಡರು. ವರದಿ TS Shashikant, NKS TV, Mysuru.
Sir, ತಮ್ಮ ಪರಿಚಯ ಸರ್.
ನಾನು ಡಾಕ್ಟರ್ ನಂದೀಶ್ ಕುಮಾರ್ ಕೆಸಿ ಅಂತ, ಕೀಲು ಮತ್ತು ಮೂಳೆ ತಜ್ಞ, ಸ್ಪೈನಲ್ ಸ್ಪೆಷಾಲಿಟಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು 2015ರಿಂದ 22 ತನಕ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ಸ್ಪೈನ್ ವಿಭಾಗದಲ್ಲಿ ಕೆಲಸ ಮಾಡಿದ್ದೆ. ನಮ್ಮ ತಂದೆಯವರು ಕೆವಿಸಿ ಹೋಟೆಲ್ ನಡೆಸ್ತಾ ಇದ್ರು. 2008ರಿಂದ 20 ತನಕ ಕೆಲಸ ಮಾಡ್ತಾ ಇತ್ತದು. ಯಾವಾಗ ಕೋವಿಡ್ ಪ್ಯಾಂಡಮಿಕ್ ಬಂತು, ಫಸ್ಟ್ ವೇವ್, ಸೆಕೆಂಡ್ ವೇವಲ್ಲಿ ನಾವು ಕೋವಿಡ್ ಕೇರ್ ಸೆಂಟರ್ ಕನ್ವರ್ಟ್ ಮಾಡಿದ್ವಿ ಹೋಟೆಲ್ನ. ಅದಾದ ನಂತರ ನಾವು 2022ರಲ್ಲಿ ನಮ್ಮ ಹೋಟೆಲ್ನ ಆಸ್ಪತ್ರೆಯಾಗಿ ಕನ್ವರ್ಟ್ ಮಾಡಿದ್ವಿ. ನಮ್ಮ ಡಾಕ್ಟರ್ ದೀಪಕ್ ಅಂತ ಅವರು ಮತ್ತು ನಾವು ಪಾರ್ಟ್ನರ್ ಆಗಿ ಶುರು ಮಾಡಿದ ಆಸ್ಪತ್ರೆ 4 ವರ್ಷದಲ್ಲಿ ಇದು ಸಾಕಷ್ಟು ಹೆಸರು ಮಾಡಿದೆ. ಇದರ ಮುಂದುವರೆದ ಭಾಗವಾಗಿ ನಾವು ಪಾಂಡವಪುರದಲ್ಲಿ ನಮ್ಮ ಎರಡನೇ ಶಾಖೆ ಸ್ಟಾರ್ಟ್ ಮಾಡಿದ್ದೀವಿ, ನಮ್ಮ ತಾಯಿ ಹೆಸರಲ್ಲಿ ಲಕ್ಷ್ಮೀ ಆಸ್ಪತ್ರೆ ಅಂತ.
ಸರ್, ಈಗ ತಾವು ಕೆವಿಸಿ ಇಂಡಸ್ಟ್ರಿಯಲ್ ಹೋಟೆಲ್ ಅಂತ ಹೋಟೆಲ್ ಉದ್ಯಮದಲ್ಲಿ ತಾವು ಕಾರ್ಯನಿರ್ವಹಿಸ್ತಿದ್ರಿ. ಈಗ ಮತ್ತೆ ಅಂದರೆ ಆರೋಗ್ಯಕ್ಕೆ ಇದಕ್ಕೆ ಮಾಡಿದ್ರೆ, ಬಟ್ ಎರಡು ಹೇಗೆ ಈಗ ಅದು ಕ್ಯಾನ್ಸಲ್ ಮಾಡಿ ಇದಕ್ಕೆ ಬಂದಿದ್ದೀರಾ? ಇದ್ರ ಬಗ್ಗೆ ತಾವು ಏನು ಹೇಳಿ, ಕೆವಿಸಿ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಕೆವಿಸಿ ಅಂದರೆ ಇದು ನಮ್ಮ ತಂದೆಯವರ ಇನಿಷಿಯಲ್. ಅದು ಬೇಸಿಕಲಿ ಅವರು ಮೊದಲಿಂದ ಅವರ ಕನಸಾಗಿತ್ತು ಆ ಹೋಟೆಲ್ ಮಾಡುವಂಥದ್ದು. ಬಟ್ ನಾನಾಗಲಿ ನಮ್ಮ ಬ್ರದರ್ ಆಗಲಿ ಇಬ್ಬರು ಡಾಕ್ಟರ್ಸೇ. ನಮ್ಮ ಹೋಟೆಲ್ ನೋಡ್ಕೊಳ್ಳೋಕ್ಕೆ ಯಾರೂ ಇರಲಿಲ್ಲ ನಮ್ಮ ಮನೇಲಿ. ಸೊ ನಮಗೆ ನ್ಯಾಚುರಲ್ ಆಗಿ ಬರೋದು, ಈಸಿಯಾಗಿ ಬರುವಂಥದ್ದು ಆಸ್ಪತ್ರೆ ನೋಡೋದಾಗಲಿ ಅಥವಾ ಪೇಷಂಟ್ ಕೇರ್ ಅಷ್ಟೇ ನಮ್ಗೆ ಗೊತ್ತಿದ್ದಿದ್ದು. ಹೋಟೆಲ್ ಇಂಡಸ್ಟ್ರಿ ನಡೆಸೋದಕ್ಕೆ ನಮಗೇನು ಅನುಭವ ಇರಲಿಲ್ಲ. ನಮ್ಮ ಕೆಲಸನೂ ಆಗುತ್ತೆ, ನಮ್ಮ ಪ್ಯಾಷನ್ನು ಅಚೀವ್ ಮಾಡ್ದಂಗೆ ಆಗುತ್ತೆ ಅಂತ ಹೋಟೆಲ್ನ ಹಾಸ್ಪಿಟ್ಲಾಗಿ ಕನ್ವರ್ಟ್ ಮಾಡಿದ್ದೀವಿ ಸರ್.
ಈಗ ಕೆವಿಸಿ ಹಾಸ್ಪಿಟ್ಲು ಯಾವಾಗ ಇಲ್ಲಿಗೆ ಅನಾವರಣ ಆಯಿತು ಸರ್?
2022ರಲ್ಲಿ ಕೆವಿಸಿ ಅನಾವರಣ ಆಯಿತು ಸರ್. ಸ್ಟಾರ್ಟಿಂಗಲ್ಲಿ ಅದು 100 ಬೆಡ್ ಆಗಿ ಸ್ಟಾರ್ಟ್ ಮಾಡಿದ್ವಿ ನಾವು. ಈಗ ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದೀವಿ. ಇವಾಗ ನಮ್ಮದು maternity and child health care ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಡೆಲಿವರಿ ಕೇಸಸ್ ಮತ್ತು ಮಕ್ಕಳ ವಿಭಾಗನೇ ಸಪ್ರೇಟ್ ಬ್ಲಾಕಲ್ಲಿ ಬರ್ತಾ ಇದೆ.
ಏನೇನು ಫೆಸಿಲಿಟಿ ತಮ್ಮ ಆಸ್ಪತ್ರೆಯಲ್ಲಿ ಸಿಗ್ಬೋದು ಸರ್?
ಸರ್, ನಮ್ಮ ಹಾಸ್ಪಿಟ್ಲಲ್ಲಿ ಕ್ಯಾಶುಯಾಲಿಟಿ ಫೆಸಿಲಿಟೀಸ್ ಇರುತ್ತೆ, ಆರ್ಥೋಪೆಡಿಕ್ಸ್ ಮತ್ತು ಸ್ಪೈನ್ ಸರ್ಜರಿ ನಮ್ಮದು ಬೇಸಿಕ್ ಫೆಸಿಲಿಟಿ. ಆಮೇಲೆ ನೆಕ್ಸ್ಟು ಗ್ಯಾಸ್ಟ್ರೋ ಡಿಪಾರ್ಟ್ಮೆಂಟ್ ಇರುತ್ತೆ. ಗ್ಯಾಸ್ಟ್ರೋ ಡಿಪಾರ್ಟ್ಮೆಂಟಲ್ಲಿ endoscopy, colonoscopy, laparoscopic surgeries, key hole surgeries ಎಲ್ಲ ಆಗುತ್ತೆ. ಅದಾದಮೇಲೆ ತಲೆ ವಿಭಾಗ, ತಲೆ ಮತ್ತು ಮೆದುಳು ವಿಭಾಗ, ENT speciality ಇರುತ್ತೆ, ICU facilities ಇರುತ್ತೆ, general medicine, general surgery facilities ಇರುತ್ತೆ, ಆಂಕಾಲಜಿ ಫೆಸಿಲಿಟೀಸ್ ಇರುತ್ತೆ. ನಮ್ಮಲ್ಲಿ 5 ಆಪರೇಷನ್ ಥಿಯೇಟರ್ಸ್ ಇದ್ದಾವೆ. ಮಂತ್ಲಿ ಅರೌಂಡ್ 300 ಆಪರೇಷನ್ ಅಷ್ಟು ಆಗುತ್ತೆ ನಮ್ಮ ಆಸ್ಪತ್ರೆಯಲ್ಲಿ ಸರ್.
ಇದುವರೆಗೂ ನಿಮ್ಮ ಹಾಸ್ಪಿಟಲ್ ಎಷ್ಟು ರೋಗಿಗಳು ಚಿಕಿತ್ಸೆ ತಗೊಂಡು ಹೊರಗಡೆ ಹೋಗಿದ್ದಾರೆ ಸರ್?
ಸರ್, ತಿಂಗಳಿಗೆ 3,000 ಅಂದರೆ ಒಂದು ಅಂದಾಜು ವರ್ಷಕ್ಕೆ
ಅಲ್ಲ, ಒಂದು ಅಂದಾಜಲ್ಲಿ ಹೇಳಿ ಸರ್ ಒಂದು.
ಒಂದು 80,000 ತನಕ ಆಗಿರ್ಬೋದು ಸರ್.
ಓಕೆ. ಈಗ ಹೊಸ್ದಾಗಿ ಬಂದ ರೋಗಿಗಳು ನಿಮ್ಮನ್ನು ಯಾವ ರೀತಿ ಈಗ ಇದು ಮಾಡಿ ಮಾತಾಡಿಸ್ತೀರಾ ಅವ್ರನ್ನ, ಮತ್ತು ಯಾವ ರೀತಿ ಸ್ಪಂದಿಸ್ತಾರೆ ನಿಮ್ಮ ಹತ್ರ ಅವರು?
ಸರ್, ನಮಗೆ ಯೂಶಲಿ ಬರೋ ಎಲ್ಲ ಆಲ್ಮೋಸ್ಟ್ ಎಲ್ಲ ಪೇಷಂಟ್ಸನ್ನು ಬೇರೆ ಪೇಷಂಟ್ಸ್ ರೆಫರ್ ಮಾಡಿ ಬಂದಿರೋರೆ. ಅವರು ಒಂದು ಅವ್ರ ಮನೇಲಿ ತೊಂದರೆ ಆಗಿರೋರು, ಇಲ್ಲ ಅವ್ರ ಊರಲ್ಲಿ ತೊಂದರೆ ಆಗಿರೋಂಥವ್ರೆ, ಬಾಯಿ ಮಾತಿನ ಪಬ್ಲಿಸಿಟಿಯಾಗಿ ಬಂದಿರೋರು. ಸಾಮಾನ್ಯವಾಗಿ ಬಂದಿರೋರಿಗೆಲ್ಲ ನಮ್ಮ ಪರಿಚಯ ಇರುತ್ತೆ. ಸೊ ಅವ್ರು ಬಂದಾಗ ಅವರ ಮನೆಯವ್ರ ಥರ ಮಾತಾಡಿ ಅವ್ರಿಗೆ ಏನು ಕಷ್ಟ ಇದೆ ನೋಡ್ತೀವಿ. ಅವ್ರಿಗೆ ಏನಾದ್ರು ಅಫೋರ್ಡಬಿಲಿಟಿ ಇಲ್ಲ ಅಂದರೆ ಅವ್ರಿಗೆ BPL card ಇದೆಯಾ, ಯಶಸ್ವಿನಿ ಕಾರ್ಡ್ ಇದೆಯಾ, ABRK ಇದೆಯಾ, ABY ಇದೆಯಾ, KSRTC facility ಇದೆಯಾ ಎಲ್ಲ ನೋಡಿಕೊಂಡು ತಕ್ಕಂಗೆ ಟ್ರೀಟ್ ಮಾಡ್ತೀವಿ.
ಸರ್ಕಾರದಿಂದ ಬರೋ ಸೌಲಭ್ಯ ಎಲ್ಲ ತಮ್ಮಲ್ಲಿ ಸಿಗುತ್ತೆ?
ಪ್ರತಿಯೊಂದು ಇದೆ ಸರ್.
ಸರ್, ಈಗ ಮತ್ತೊಮ್ಮೆ ಈಗ ತಾವು KVC hospital ಇಲ್ಲಿ ಮಾಡಿದ್ರೆ ಮತ್ತೆ ಇನ್ನೊಂದು ಹೊಸ ಬ್ರಾಂಚ್ ಓಪನ್ ಮಾಡಿದ್ದೀರಾ ಮೈಸೂರು ಪಾಂಡವಪುರದಲ್ಲಿ. ಅದು ಯಾವ ರೀತಿ ಅಲ್ಲಿಗೆ ಯಾವ ರೀತಿ ಕಾಂಟ್ಯಾಕ್ಟ್ ಆಗುತ್ತೆ ಸರ್ ನಿಮಗೆ ಪಾಂಡವಪುರಕ್ಕೆ?
ಪಾಂಡವಪುರದಲ್ಲಿ ನಮ್ಮ ಅವಿನಾಶ್ ಅಂತ ಅವ್ರದ್ದು ಬಿಲ್ಡಿಂಗ್ ಇತ್ತು. ಅವರು ನಮ್ಮ ದೀಪಕ್ ಅವರಿಗೆ ತುಂಬ ಬೇಕಾದವರು. ಡಾಕ್ಟರ್ ದೀಪಕ್ ಅವರೇ ಫಸ್ಟ್ ನಮಗೆ ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ದು, ಈ ಥರ ಒಂದು ಬಿಲ್ಡಿಂಗ್ ಇದೆ, ನಮ್ಮ ಎಕ್ಸ್ಟೆನ್ಷನ್ ಮಾಡ್ಕೊಬೋದು ಪಾಂಡವಪುರದಲ್ಲಿ ಅಂತ. ಎಲ್ಲ ಅವರ ಗೈಡೆನ್ಸ್, ಅವರ ಮೋಟಿವೇಶನಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಪಾಂಡವಪುರದಲ್ಲಿ ಅವಿನಾಶ್ ಅವ್ರ ತಂದೆಯವರ ಸ್ಮರಣಾರ್ಥವಾಗಿ ಸ್ಟಾರ್ಟ್ ಮಾಡಿದ್ದೀವಿ, NNJ sir ಅಂತ. ಸಾಕಷ್ಟು ಜನ ಪಾಂಡವಪುರದಲ್ಲಿ ಅವ್ರ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಅವರಿಗೋಸ್ಕರ ಮಾಡಿರೋ ಆಸ್ಪತ್ರೆ ಅದು ಸರ್.
ಅಲ್ಲಿ ಯಾವ ಫೆಸಿಲಿಟಿ ಸಿಗ್ಬೋದು? ಪಾಂಡವಪುರ ನಿಮ್ಮ ಲಕ್ಷ್ಮೀ ಆಸ್ಪತ್ರೆ ಅಂತ ಹೆಸರು ಮಾಡಿದ್ದೀರಾ, ಅಲ್ಲಿ ಯಾವುದೇ ಫೆಸಿಲಿಟಿ ಸಿಗ್ಬೋದು ಅಲ್ಲಿಗೆ ಸರ್?
ಸರ್, ಅದು ಆಲ್ಮೋಸ್ಟ್ KVC hospital almost ಎಲ್ಲ ಫೆಸಿಲಿಟೀಸ್ ಇರುತ್ತೆ sir. Outreach centre of KVC ಥರ ವರ್ಕ್ ಮಾಡುತ್ತೆ. ಇಲ್ಲಿರೋ ಸ್ಪೆಷಲಿಸ್ಟ್ ಅಲ್ಲಿ ವಾರಕ್ಕೊಂದಿನ ಹೋಗಿ ಕೆಲಸ ಮಾಡಿ ಬರ್ತಾರೆ. ಮೇಯ್ನಾಗಿ ಗ್ಯಾಸ್ಟ್ರೋ, ಆರ್ಥೋ ಮತ್ತು ಗೈನಕಾಲಜಿ ಕೇಸಸ್ನ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ಸರ್.
ಎಲ್ರಿಗೂ ನನ್ನ ಹೆಸರು ಮಹಾದೇವ ಸ್ವಾಮಿ ಅಂತ ಬಂದು, ನಮ್ಮದು ಪುತ್ತನಪುರ ಗ್ರಾಮ, ಗುಂಡ್ಲುಪೇಟೆ ತಾಲೂಕು ಮತ್ತು ಚಾಮರಾಜನಗರ ಡಿಸ್ಟಿಕ್ಕು. ಇವನು ಬಂದು ನಮ್ಮ ಅಕ್ಕನ ಮಗ ವಿನೋದ್ ಕುಮಾರ್ ಅಂತೇಳಿ. ಇವನಿಗೆ 14 ವರ್ಷ. ಇವನು ನಮ್ಮೂರಲ್ಲೇ ಹಾಲು ತಗೊಂಡು ಹೋಗ್ಬೇಕಾದ್ರೆ ಬೈಕಲ್ಲಿ ಬಿದ್ದು ಆ ಕ್ಯಾನು ಹೊಟ್ಟೆಗೆ ಹೊಡೆದ್ಬಿಟ್ಟು ಸ್ವಲ್ಪ ಇಂಜುರೀಸ್ಗಳಾಗಿತ್ತು ಒಳಗಡೆಯಿಂದ. ಬಟ್ ಅವ್ನು ಬಿದ್ದ ತಕ್ಷಣ ನಮಗೆ ಫಸ್ಟ್ ನಮ್ಮ ಲೋಕಲ್ ಹಾಸ್ಪಿಟ್ಲಲ್ಲಿ ಗುಂಡ್ಲುಪೇಟೆಯಲ್ಲಿ ಹಾಸ್ಪಿಟಲ್ಗೆ ತೋರಿಸಿದಾಗ ಅವ್ರು ಏನೂ ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಚೆಕಪ್ನು ಸಹ ಏನೂ ಸಹ ಮಾಡಲಿಲ್ಲ. ಒಂದೇ ಇಂಜೆಕ್ಷನ್ ಕೊಟ್ಟು ಎರಡು ಟ್ಯಾಬ್ಲೆಟ್ ಕೊಟ್ಟರು ಅಷ್ಟೇ. ಅದಾದಮೇಲೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಇದ್ದ. ಅದಾದಮೇಲೆ ಅವ್ನು ಏನೂ ಸಹ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಊಟ ತಿಂಡಿ ಸಹ ಏನೂ ಮಾಡ್ತಾ ಇರಲಿಲ್ಲ. ಬಲವಂತದಲ್ಲಿ ಒಂದು ಅರ್ಧ ಇಡ್ಲಿ ತಿನ್ನಿಸ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟೆ. ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲಿ ಮತ್ತೆ ವಾಮಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅವಾಗ ಬ್ಲಡ್ ವಾಮಿಟ್ ಆಯಿತು. ಸೊ ಅದಾದಮೇಲೆ ನಮಗೆ ತುಂಬ ಗಾಬರಿ ಆಯಿತು. ಸೊ ಏನು ಮಾಡೋಣ, ಹಿಂಗಾಯ್ತದ, ಮೇಲ್ಗಡೆ ಏನೂ ಸಹ ಏಟಾಗಿಲ್ಲ, ಒಳಗಡೆ ಆರ್ಗನ್ಸ್ಗಳಿಗೆ ಏಟಾಗಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ಆವಾಗ ನಮ್ಮ ಫ್ರೆಂಡ್ಗೆ ಕಾಲ್ ಮಾಡಿದಾಗ ದರ್ಶನ್ ಅಂತ ಹೇಳ್ಬಿಟ್ಟು ಇಲ್ಲ ವರ್ಕ್ ಮಾಡ್ತಿರೋರು. ಸೊ ಅವರು ನಮಗೆ ಇಲ್ಲಿಗೆ ಬನ್ನಿ, KVC ಹಾಸ್ಪಿಟ್ಲ್ಗೆ ಟ್ರೀಟ್ಮೆಂಟ್ ಚೆನ್ನಾಗಿ ಕೊಡ್ತಾರೆ ಅಂತೇಳಿ, ಸೊ ಅವ್ರನ್ನ ಮಾತನ್ನ ನಾವು ಕೇಳ್ಕೊಂಡು ಸೊ ಇಲ್ಲಿಗೆ ಬಂದಿದ್ವಿ. ಅವ್ರು ರೆಫರ್ ಮಾಡಿದ್ದು ನಮಗೆ. ಇಲ್ಲಿ KVC hospital ಬಂದ ತಕ್ಷಣ ನಮಗೆ ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡೋಗಿ ಸಹ ಎಲ್ಲ ಬೇಗ ಬೇಗ ಪಟ ಪಟ ಅಂತ ಎಲ್ಲ ಚೆಕ್ ಮಾಡಿ ಅವ್ನಿಗೆ ಟ್ರೀಟ್ಮೆಂಟ್ ಕೊಟ್ಟು ಇಮಿಡಿಯೇಟ್ಲಿ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಈ ಥರ ಆಗಿದೆ ಅಂತ ನೋಡಿ ಹೇಳಿದಾಗ ಅಲ್ಲಿ ಏನು ಡ್ಯಾಮೇಜ್ ಆಗಿತ್ತು ಅಂತಂದರೆ ಆ ಸ್ಪ್ಲೀನಲ್ಲಿ ಡ್ಯಾಮೇಜ್ ಆಗಿತ್ತು ಹೊಟ್ಟೆ ಒಳಗಡೆ. ಆ ಸ್ಪ್ಲೀನಲ್ಲಿ ರಕ್ತಸ್ರಾವ ಆಗ್ತಾಯಿತ್ತು. ಮತ್ತು ಅಂದರೆ ಲಿವರಲ್ಲಿ ಡ್ಯಾಮೇಜ್ ಆಗಿ ಲಿವರು ಸಹ ರಕ್ತಸ್ರಾವ ಆಗ್ತಾಯಿತ್ತು. ಮತ್ತು ಜಠರ ಏನಿದೆ, ಜಠರ ಬಂದು 70 to 80% ಅದು ಹರಿದೋಗಿತ್ತು ಒಳಗಡೆ. ಆ ಕ್ಯಾನ್ ಹೊಡೆದಿರೋ ಫೋರ್ಸ್ಗೆ 70 to 80% ಹರಿದೋಗಿತ್ತು. ಸೊ ಅದಾದಮೇಲೆ ಅನ್ನನಾಳ ಸಹ ಏಟಾಗಿತ್ತು, ಮತ್ತು ಮೇದೋಜೀರಕ ಗ್ರಂಥಿ ಸಹ ಏಟಾಗಿತ್ತು. ಸೊ ಅದೆಲ್ಲ ಇಷ್ಟೆಲ್ಲ ಆರ್ಗನ್ಸ್ಗಳಿಗೆ ಏಟಾಗಿರೋದ್ರಿಂದ ಅದನ್ನು ಏನೂ ಟ್ರಾನ್ಸ್ಪ್ಲಾಂಟ್ ಮಾಡ್ದೇ, ಏನೂ ಬೇರೆದನ್ನ ತೆಗೆದು ಬೇರೆದೇ ಹಾಕ್ದೇನೆ ಇರೋದನ್ನೇ ಸಹ ಸ್ಟಿಚ್ ಮಾಡಿ ಅದನ್ನು ಒಳಗಡೆಯಿಂದ ಅದನ್ನು ಕ್ಯೂರ್ ಮಾಡಿಕೊಟ್ಟಿದ್ದಾರೆ. ನಮಗೆ ದೀಪಕ್ ಗೌಡ ಸರ್ಗೆ ನಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ದೀಪಕ್ ಗೌಡ ಸರ್ ಮತ್ತು ಅವ್ರ ಟೀಮ್ ಅವ್ರಿಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಮತ್ತು ಅದೇ ಥರ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. KVC ಹಾಸ್ಪಿಟ್ಲಲ್ಲಿ ನಮಗೆ ಆದಷ್ಟು ಬೇಗ ಇವನು ರಿಕವರ್ ಆಗಿದ್ದಾನೆ. ಅದೇ ಥರ ಟ್ರೀಟ್ಮೆಂಟು ಕೊಡ್ತಾರೆ, ಅದೇ ಥರ ರೆಸ್ಪಾನ್ಸ್ ಸಹ ಇದೆ. ಇಷ್ಟ ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, KVC ಹಾಸ್ಪಿಟಲ್ಗೆ ಬನ್ನಿ, ಟ್ರೀಟ್ಮೆಂಟು ಸಹ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ. ಬಟ್ ನಮಗೆ ಮೇಯ್ನ್ ಏನು ಬೇಕಾಗಿರೋದು ಅಂದರೆ, ನಮ್ಮವ್ರು ಏನಿದ್ದಾರೆ ಅವರು ನಮಗೆ ಗುಣ ಆಗೋದು ಬೇಕಾಗಿರೋದು. ನಮಗೆ ದುಡ್ಡು ಕಾಸು ನೆಕ್ಸ್ಟ್ ಸೆಕೆಂಡರಿ, ಅದು ಬೇರೆ ವಿಚಾರ. ಬಟ್ ನಮ್ಗೆ ಏನಿದೆ, ನಮ್ಮ ಹುಡುಗ ಏನಿದೆ ನಮ್ಗೆ ವಾಸಿ ಆಗಿದೆ ತುಂಬ. ಅಂದರೆ ಒಂದು 15 ದಿನದ ಒಳಗಡೆನೆ ತುಂಬ ಚೇತರಿಕೆ ಆಗಿದೆ, ತುಂಬ ಬೇಗನೆ ಗುಣ ಆಗಿದ್ದಾನೆ. ಇಷ್ಟ ಹೇಳಕ್ಕೆ ನಾವು ಇಷ್ಟಪಡ್ತೀನಿ. ತುಂಬ ಸಂತೋಷ ಆಗುತ್ತೆ ಸರ್. Thank you sir.